ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಹಾಗೆ ಎಲ್ಲರದು ದೀಪಾವಳಿ ಹಬ್ಬ ಚೆನ್ನಾಗಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ದೀಪಾವಳಿ ಹಬ್ಬ ಹೆಂಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಮ್ದಂತೂ ಚೆನ್ನಾಗೇ ಆಗೈತಿ ದೀಪಾವಳಿ ಹಬ್ಬ. ವರ್ಷಕ್ಕಿಂತ ವರ್ಷ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ದೀಪಾವಳಿ ಹಬ್ಬನ. ನಿನ್ನೆ ವಿಡಿಯೋ ಶೇರ್ ಮಾಡ್ಕೊಂಡಿದ್ನಲ್ಲ, ಅದ್ರದ್ದು ಕಂಟಿನ್ಯೂ ಲಾಗನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಹೊರಗಡೆ ಹೋಗಿ ತರಕಾರಿ, ಹಣ್ಣು, ಪೂಜೆಗೆ ಏನೇನು ಬೇಕೋ ಎಲ್ಲನೂ ತೊಗೊಂಬಂದ್ವಿ. ಕಾಯಿ, ಹೂವು ಎಲ್ಲ ತೊಗೊಂಬಂದು ಇವಾಗ ಅವ್ರು ಸಪ್ರೇಟ್ ಮಾಡಕತ್ತಾರ. ನಾನು ವೀಡಿಯೋ ಮಾಡ್ತಾಯಿದ್ದೆ. ಇದು ಕೈಕಾಲು ಮುಖ ತೊಳ್ಕೊಂಡು ಮತ್ತು ಸಾಯಂಕಾಲ ದೀಪ ಹಚ್ಚಿ, ಧನತ್ರಯೋದಶಿ ಲಕ್ಷ್ಮೀ ಪೂಜೆ ಮಾಡಿದ್ನೆಲ್ಲ, ದೀಪ ಹಚ್ಚಿ ಸ್ವಲ್ಪ ಕದಲಿಸ್ಬಿಟ್ಟು ವಿಸರ್ಜನೆ ಮಾಡಿಬಿಟ್ರೆ ಮತ್ತು ನಾಳೆ ಬೆಳಿಗ್ಗೆ ಅದನ್ನೆಲ್ಲ ತೆಗೆದು ಮತ್ತು ಪೂಜೆ ಮಾಡ್ಕೊಂಡ್ರಾಯ್ತು ಲಕ್ಷ್ಮೀ ಪೂಜೆ ಅಂತ ಹೇಳಿಬಿಟ್ಟು ಸಾಯಂಕಾಲ ದೀಪ ಹಚ್ಚಿ ಧನಲಕ್ಷ್ಮಿದು ಪೂಜೆ ವಿಸರ್ಜನೆ ಮಾಡಿದೆ ಫ್ರೆಂಡ್ಸು. ಇಲ್ಲಿ ನೋಡಿರಿ, ನಮ್ಮ ಪಕ್ಕದ ಮನೆಯವ್ರಂತೂ ಶನಿವಾರ ದಿವಸದಿಂದನ ಹೊರಗಡೆ ದೀಪ ಹಚ್ಚಕತ್ತಾರ, ಲೈಟ್ಸ್ ಹಾಕ್ಯಾರ, ಚೆನ್ನಾಗಿ ಮಾಡ್ತಾರೆ ಅವರು ಕೂಡ. ನಾವು ಕೂಡ ಹಿಂಗೆ ಸಿಂಪಲ್ಲಾಗಿ ಮಾಡ್ತೀವಿ.
ನೋಡ್ರಿ, ಹಬ್ಬಕ್ಕೆ ಬಟ್ಟೆ ಏನು ತೊಗೊಂಡಿಲ್ಲ, ಯಾಕಂದ್ರೆ ಸೀರೆ ಮನ್ಯಾಗ ಅದಾವು. ಹಾಗಾಗಿ ಬ್ಲೌಸ್ ಪೀಸ್ ಉಡಿ ತುಂಬಕ್ಕೆ ಬೇಕಾಗಿತ್ತು. ಅದಕ್ಕೆ ಈಗ ಒಂದು ಟ್ರೆಂಡ್ ಐತಿ ವೈಟ್ ಬ್ಲೌಸ್, ಅದಕ್ಕೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತಾ ಅಂತ ಹೇಳ್ಬಿಟ್ಟು ಇದೊಂದು ಬ್ಲೌಸ್ ತೊಗೊಂಬಂದೆ ಉಡಿ ತುಂಬಕ್ಕೆ. ಆಮೇಲೆ ಮಕ್ಕಳಿಗೆ ಹಂಗೆ ಹಬ್ಬ ಮಾಡೋಕ್ಕೂ ಮನಸ್ಸು ಆಗಲಿಲ್ಲ. ಅದಕ್ಕೆ ಇದೊಂದು ಆಫರ್ ಇತ್ತು, 1000 ರೂಪಾಯಿಗೆ 5 ಟಾಪ್. ನವ್ಯಾಗ ನಮಿತಾಗ ಇಬ್ಬರಿಗೂ ಹೋಗಿ ತೊಗೊಂಬಂದೆ. ಇದು ಯಾವ ಸೈಜ್?
ನಾವೆಂದು.
ಇದು ಸೈಜಾಗ ಗೊತ್ತಾಗೋಲ್ಲವೇ, ಎಷ್ಟು ಸೈಜನ್ನು? ಎಮ್ ಸೈಜ್. ಇದು ನಾವೇನು ನೋಡ್ರಿ, ಡೈಲಿ ಯೂಸ್ಗೆ ಹಾಕವು, ಈಗ ಹಬ್ಬಕ್ಕೆ ಮನ್ಯಾಗ ಹಾಕಕ್ಕೆ ಬರ್ತಾವ ಅಂತ ಹೇಳ್ಬಿಟ್ಟು ನಾವೇನು ಎಮ್ ಸೈಜ್ ತೊಗೊಂಬಂದೀನಿ. ಇದೊಂದು ಕಲರ್, ಆಮೇಲೆ ಇದೊಂದು ಕಲರ್. ರೇಯಾನ್ ಮಟೀರಿಯಲ್ ಚೆನ್ನಾಗದವು, ಕ್ವಾಲಿಟಿನೂ ಪರವಾಗಿಲ್ಲ, ಮನ್ಯಾಗ ಹಾಕೊಳಕ್ಕೆ ನಡೀತಾವು. ದೊಡ್ಡವ್ರಿಗೂ ಇರ್ತಾವು, ಬಟ್ ನಾನು ಹುಡುಗರಿಗೆ ತೊಗೊಂಬಂದೆ. ಇದು ಒಂದು, ಆಮೇಲೆ ಇದು ಒಂದು black colour, black and white pink mix ಐತಿ. ವೈಟ್ ನಾನು ಅದು ಗ್ರೇ ಕಲರ್. ಈ ರೀತಿ ಅದಾವ ನೋಡಿ ಇವು. ನವ್ಯಾಗ ಬರೀ ಎರಡಾಗಿದ್ವು, ಆಕಿಗೆ ತರಕಂತನೇ ಹೋಗಿದ್ವಿ. ಮತ್ತು ಈಕಿನೂ ನನಗಿಲ್ಲ ಅನ್ಕೊಂತಾವ ಹಬ್ಬದಾಗ ಅಂತಂದು ಇಬ್ಬರಿಗೆ ಸೇರೆ ತೊಗೊಂಬಂದೆ. ಆಕಿಗೆ ಎಮ್ ಸೈಜು ಸ್ವಲ್ಪ ದಪ್ಪ ಅದಾಳ್ರಿ, ಅದಕ್ಕೆ ಎಮ್ ಸೈಜ್ ತಂದೀನಿ. ಇದು ನಮಿತಾಗ.
ಈಕಿಗೆ ಎಸ್ ಸೈಜ್ ಸ್ವಲ್ಪ ಲೂಸ್ ಆಕ್ಕವ ಏನೋ, ಬಟ್ಟೆ ನೀರಾಗ ಹಾಕಿದ ಮೇಲೆ ಉಡುಗ್ತಾವೆ. ನಮಿತಾಗ ಜೀನ್ಸ್ ಪ್ಯಾಂಟು ಮತ್ತು ಇದ್ರಾಗ ಮನ್ಯಾಗ ಹಾಕೊಂಡು ನಡೀತೈತಿ ಲೆಗ್ಗಿನ್ಸ್ದಾಗ. ನೋಡ್ರಿ ಹಿಂಗದ, ಚೆನ್ನಾಗದ. ನಾನು ಯೂಟ್ಯೂಬ್ನಾಗ ನೋಡಿದ್ದೆ, ಕೆಂಗೇರಿ ಉಪನಗರದಾಗ ಆಫರ್ ಐತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತಾರೆ ನೋಡ್ರಿ, ಹಂಗೆ ಅದನ್ನ ನೋಡಿದ್ದೆ. ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ, ನನಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಬಟ್ ನನಗೆ ಬೇಡ, ಮಕ್ಕಳಿಗೆ ತೊಗೊಂಡ್ರಾಯ್ತು ಅಂಥೇಳಿ ತೊಗೊಂಬಂದೆ. ನೋಡ್ರಿ ಇದು ಆರೆಂಜ್ ವೈಟ್ ಕಲರ್ ಐತಿ. ನಮಿತಾಗ ವೈಟ್ ಕಲರ್ ನಡೀತಾವೆ, ನವ್ಯಾಗ ನಡೆಯೋದಿಲ್ಲ, ಅದಕ್ಕೆ ಆಕಿಗೆ ವೈಟ್ ಕಲರ್ ತೊಗೊಂಡಿಲ್ಲ. ಇದು ಒಂದು ಪರ್ಪಲ್ ವಿತ್ ವೈಟ್ ಬ್ಲ್ಯಾಕ್. ಆಕಿ ಕಡೆ ವೈಟ್ ಪ್ಯಾಂಟನ ಐತಿ, ಬ್ಲ್ಯಾಕ್ ಪ್ಯಾಂಟನ ಐತಿ, ಮತ್ತು ಜೀನ್ಸ್ದಾಗನು ಹಾಕ್ಕೋಬೋದು ಇವನ್ನ. ಅದಕ್ಕೆ ತೊಗೊಂಬಂದೆ ನೋಡ್ರಿ. ಇಷ್ಟೇ ದೀಪಾವಳಿ ಹಬ್ಬದ ಬಟ್ಟೆ ಶಾಪಿಂಗ್. ನನಗೆ ಎಲ್ ಸೈಜ್ ಡ್ರೆಸ್ ನಾ ತಂದಿನಲ್ಲ, ಅದ್ರಾಗ ನಾನು ಹಾಕ್ಕೊಂಬಿಡ್ತೀನಿ ಒಂದು ಡ್ರೆಸ್. ನಮ್ಮ ಮನೆಯವ್ರಿಗೆ ಇಲ್ದಂಗೆ ಆತೀಗ ತೊಗೊಂಬೋರಿ, ನಮಿತಂಗೆ ಕರ್ಕೊಂಡೋರಿ ಅಂದ್ರೆ ಬೇಡ ಅಂತಾರೆ. ಟ್ರೈನ್ ತೊಗೊತೀನಿ ನಾನು ಅಂದರೆ ಬೇಡ ಅಂದ್ರೆ ನಾಳೆ ಯಾವತ್ತು ತೊಗೊಂತಾರೆ, ಹಬ್ಬ ಮುಗ್ದಿಂದಾಗನ.
ನಾಳೆ.
ಚೆನ್ನಾಗದವಲ್ಲ ರೀ, ಪರವಾಗಿಲ್ಲ, ಕೊಡ್ಬೋದು.
ಹ್ಞೂ.
200 ರೂಪಾಯಿಗೆ ಒಂದು ಬೀಳ್ತೈತಿ ಸಿಂಗಲ್ ತೊಗೊಂಡ್ರೂ. 1000 ರೂಪಾಯಿ ತೊಗೊಂಡ್ರೆ 200 ರೂಪಾಯಿ ಒಂದು. ಏನು ಅಷ್ಟು ಕ್ವಾಲಿಟಿ ಬ್ಯಾಡ್ ಏನಿಲ್ಲ, ಪರವಾಗಿಲ್ಲ. ಮನ್ಯಾಗ ಹಾಕ್ಕೊಳಕ, ಹುಡುಗಿಯರು ಕಾಲೇಜ್ಗೆ ಹೋಗೋರಿಗೆ, ಕೆಲ್ಸಕ್ಕೆ ಹೋಗೋರಿಗೆ. 1000ಕ್ಕೆ 5 6 ತೊಗೊಂಡ್ವಿ, 1200 ರೂಪಾಯಿ ಆಯಿತು. 1200 ರೂಪಾಯಿದಾಗ ದೀಪಾವಳಿ ಶಾಪಿಂಗ್ ಮುಗೀತು. ಹಾಂ ರೀ,
ಹ್ಞೂ.
ಹಂಗೆ ಹೋಗಿದ್ವಿ ಅಂದ್ರೆ ಹೊಕ್ಕಿತ್ತು ಒಂದು 4-5 ಸಾವಿರ ಇಬ್ರಿಗೆ. ಜಗ್ಗದ ಬಟ್ಟೆ ದಿನ ಹಾಕೊಳಕ್ ಬೇಕಲ್ಲ, ಹಂಗಾಗಿ. ಅಕ್ಕಿ ಅಂತೂ ನಮಿತ ದೊಡ್ಡ ದೊಡ್ಡ ಫ್ರಾಕು ಚೂಡಿದಾರ ಹಾಕೊಳೋದೇ ಇಲ್ಲ ಮನ್ಯಾಗಿದ್ರೆ, ಇಂಥವು ಬೇಡ್ತಾಳೆ, ಟೀ ಶರ್ಟು ಇಂಥವು. ಅದಕ್ಕೆ ನವ್ಯಾಗನು ಯಾಡ ಆಗಿದ್ವು, ಅಕ್ಕಿಗೆ ಹಾಕವು ಈಕಿಗೆ ಹಾಕವು ಅಂತ ತೊಗೊಂಬಂದೆ. ಹಬ್ಬಕ್ಕೆ ಹೊಸವು ಹಾಕಿದಂಗನ ಆಕೈತಿ. ಓಕೆ ಫ್ರೆಂಡ್ಸ್, ನಾನೀಗ ಅಡುಗೆ ಮಾಡಬೇಕು. ನಮ್ಮ ಮನೆಯವ್ರು karchikai ಮಾಡೋಣ ಅಂತಾರೆ, karchikai ಮಾಡಬೇಕು. ಯಾವಾಗ ಮಾಡ್ತೀವೋ ಏನು, ತಲೆ ನೋವು ಬೇರೆ ಎದ್ದೈತಿ. ನಾನು ಮಾಡೋ ಅಂಥದ್ದು ಏನು ಇದು ಇದ್ದಿದ್ದಿಲ್ಲ, ಅವರ ಮಾಡೋಣ ಅನ್ನಕತ್ತಾರ. ನಮಿತನ ಎಸ್ ಸೈಜ್ ನಾವ್ಯಾಗ ಬರ್ತಾವೇನು ರೀ ನೋಡಬೇಕು. ಹಾಂ,
ಹ್ಞೂ.
ಎಮ್ ಸೈಜ್ ಆದ್ರೆ ಲೂಸ್ ಲೂಸಾಗಿ ಕರೆಕ್ಟ್ ಆಕ್ಕವ ಆಕಿಗೆ, ಹೌದಿಲ್ಲ?
ಹ್ಞೂ.
ಇದು ಎಲ್ಲೋ ಆರೆಂಜು ಪರ್ಪಲ್ ನಮಿತಂದು. ನವ್ಯಾಗ ಇದು ರಾಮ ಗ್ರೀನ್, ರಾಮ ಗ್ರೀನ್.
ಬ್ಲೂ.
ಇದು ಬ್ಲೂ ಅಲ್ಲ, ಇದು ಬ್ಲ್ಯಾಕು, ಇದು ಮಿಕ್ಸ್ಡ್ ಕಲರ್ ಐತಿ, ಬ್ರೌನು, ಪಿಂಕು, black, white.
ಪಿಂಕು.
ಇದೊಂದು ಸಿಕ್ಕ ಬಿಡ್ತು ಎಮ್ ಸೈಜ್ ನವ್ಯಾಗ. ಮಸ್ತದ, ಪರವಾಗಿಲ್ಲ, ಕೊಡ್ಬೋದು ರೊಕ್ಕ.
ಓ
ಆಕಿ ಮಕ ನೋಡ್ರಿ.
ನಿನಗ. ಅಲ್ಲಿ ಚಿಕ್ಕಪೇಟೆ ಒಳಗೆ 250 ಕೊಡ್ತೀನಿ ಕೊಡು ಅಂದ್ರೂ ಕೊಡಲಿಲ್ಲ. ಕ್ವಾಲಿಟಿನೂ ಇಷ್ಟು ಚೆನ್ನಾಗೇ ಇದ್ದಿದ್ದಿಲ್ಲ ರೀ ಅವು. ಹೌದಿಲ್ಲ? 250 ಕೊಡ್ತೀನಿ ಅಂದ್ರೂ ಕೊಡಲಿಲ್ಲ. ಇಲ್ಲಿ ನೋಡ್ರಿ, 200 ರೂಪಾಯಿ ಕೊಟ್ಟು ತೊಗೊಂಬಂದೆ ಇಲ್ಲೇ ಹತ್ತಿರದಲ್ಲೇ. ಒಂದು ಎಷ್ಟು ರೀ, 20 ನಿಮಿಷ ಅಷ್ಟೇ ಇಲ್ಲಿಂದ ಅಲ್ಲಿ.
ಅಲ್ಲಿ 20 ನಿಮಿಷ.
3 ನಿಮಿಷ.
3 ಕಿಲೋಮೀಟ್ರ್.
3 ಕಿಲೋಮೀಟರು.
ನೀವು ಮಾತಾಡದೆ ಇದ್ರೂ ನಡಿತೈತಿ, ಬಾಯ ತುಂಬ್ಕೊಂಡು. ನಾ ಹೇಳಕತ್ತೀನಿ 20 ನಿಮಿಷ ಅಂತ.
ಅಲ್ಲಿ ಸಿಗ್ನಲ್ ಐತಲ್ಲ ಅಲ್ಲೇನಾ? ಅಲ್ಲೊಂದು ಇದು ಹಾಕಿರ್ತಲ್ಲ, ಅದು ಅನ್ಕೊಂಡಿದ್ದೆ. ಹರ್ಷ ಲೇಔಟ್ ಹತ್ರ.
ಕೆಲವೊಬ್ರು ನೋಡ್ಕೊಂತ ನಿಂತ್ಬಿಟ್ರೆ ಅವ್ರಿಗೆ ಬೇಜಾರಾಗ್ಬಿಟ್ಟಿತ್ತು. ತೊಗೊಳಲ್ಲ ಏನಿಲ್ಲ, ಅದು ಸುಮ್ಮನೆ ಬರ್ತಾರಂತಂದು. ನಾವೇನಿಲ್ಲ, ಎಲ್ಲಿ ಹೋಗ್ತೀವಿ ಅಲ್ಲಿ ತೊಗೊಂಡ್ವೆ ಬಂದ್ವಿ ಅಷ್ಟೇ. ನಾವು ಜಾಸ್ತಿ ಚೌಕಾಸಿ ಮಾಡಕ್ಕೆ ಹೋಗಂಗಿಲ್ಲ. ಈಗ ನೋಡ್ರಿ, ರಾತ್ರಿ ಊಟಕ್ಕೆ ಬ್ಯಾಳೆ ಸಾರು ಮಾಡಾಕತ್ತೀನಿ ಈಗಿನ ಪೂರ್ತಕ್ಕೆ. ಹಬ್ಬದ ಅಡುಗೆ ನಾಳೆನ ಸ್ಟಾರ್ಟ್, ಇವತ್ತೇನಿಲ್ಲ ಹಬ್ಬದ ಅಡುಗೆ. karchikai ಮಾಡ್ತೀವ ಏನಿಲ್ಲ? ಹಾಂ ರೀ, karchikai.
ಆಗುತ್ತೆ ಇವತ್ತೆ.
ಹ್ಞೂ, ಸ್ವಲ್ಪ ಮಾಡ್ಬೇಕು ನೋಡಿ ಮಾಡಿದ್ರೆ.
ಅದು
ಸುಸ್ಲಾನ ತೆಗೆದಿಟ್ಕೊಂಡು
ಆಮೇಲೆ ಮಾಡ್ಕೊಂಡ್ರೆ ಆತು.
ಮತ್ತೆ ಮಾಡ್ಕೊಂಡ್ರೆ ನಡಿತೈತಿ, ಹೌದಿಲ್ಲ?
ಹ್ಞೂ, ನಾಳೆ ಆ ತಾಯಿಗೆ ಎಡಿನ ಸ್ವಲ್ಪ ಮಾಡಿ ಇಟ್ಕೊಂಡ.
ಎಡಿಗೆ ಒಂದು ಸ್ವಲ್ಪ. ಹಾಂ,
ಹಾಂ,
ಏನು ನೋಡಂತವ ಹೆಂಗೆ ಹಂಗೆ ಆಕೈತಿ. ತಲೆ ಬೇರೆ ನುಸಾತೈತಿ.
ಮತ್ತೆ ರೆಸ್ಟ್ ಮಾಡಿ ನೋಡೋಣ ಬೆಳಿಗ್ಗೆ.
ಇನ್ನು ಇವು ನಾಳೆ ಲಕ್ಷ್ಮಿ ಅಲ್ಲ, ನಾಳೆ ಲಕ್ಷ್ಮಿ ಕುಂದ್ರಸಕ್ಕೆ ಇವ್ನು ತೊಳ್ಕೊಬೇಕು.
ಶಕ್ತಿ ಕೊಟ್ಲಂತಂದ್ರೆ ಏನು ಬೇಕಾದ್ ಮಾಡ್ಬೋದು.
ಸೆಮೆವು ಕಳ್ಸದ್ದು
ಅದು ಬೆಳಿಗ್ಗೆ ಹೋಗ್ತೀನಿ ಅಂತೆಲ್ಲ.
ಬಿಂದಿಗೆ ನಾಳೆ ಎಲ್ಲದು ನಾಳೆ ಇಟ್ಕೊಂಡ್ಬಿಟ್ರೆ ಸ್ಲೋ ನಮ್ದು ಕೆಲಸ. ಮಧ್ಯದಲ್ಲಿ ನಮ್ಮ ನಾವೇನು ತಿನ್ಸೋದು ಉಣ್ಸೋದು ಜಳಕ ಮಾಡ್ಸೋದು ಇರ್ತಾವಲ್ಲ ಕೆಲಸ, ಹೌದಿಲ್ಲ? ಅಕ್ಕಿ ಎಷ್ಟು ಹಾಕ್ಲಿ? ಅದು ಹಣ್ಣು ಬೇರೆ ಐತಿ, ನೋಡ್ತೀನಿ. ಅದು ಚಲೋ ಇತ್ತಂದ್ರೆ 2.5 ಹಾಕ್ಲೇನ?
ನೋಡೋದು ಅನ್ನ ಎಷ್ಟೈತಿ, ಆಕೈತಿ ಇಲ್ಲ.
ಮೂರು.
ಚಲೋ ಐತಿ.
ಹಾಂ.
ಇದು ನೀರು ಗಚ್ಚಾಗಿರ್ತೈತಲ್ಲ, ಅದನ್ನ ಹಾಕಬಾರ್ದು ನೀ ತೆಗೆದು.
ಓವಾ.
ಇರಿಬಿ ಹತ್ಬಿಟ್ಟ ನೋಡಿ, ಸಣ್ಣ ಇರಿಬಿ.
ಎರಡು ಎರಡು.
ಅದು ಸೀಳೈತಾ, ಅದ್ರ ಗುಂಟ ಹೋಗ್ಯಾವು. ಮೂರು ಹಾಕ್ತೀನಿ.
ಎರಡೂವರೆ ಯಾಕೆ ಸಾಕು?
ಸಾಕ ಎರಡೂವರೆ. ಬಿಸಿ ಬಿಸಿ ಅದು ಉಂಡ್ರೆ ನೋಡು.
ಆ.
ಮೂರು ಹಾಕ್ತೀನಿ ತಗೋ. ಈಗ ಎರಡೂವರೆ ಮೇಲೆ ಒಂದು ಚೂರು ಹಾಕ್ತೀನಿ, ಮುಕ್ಕಾಲು. ಹೊಟ್ಟೆ ಹಸತ್ ನನಗಂತೂ. ಬೆಳಿಗ್ಗೆ ಅದು ಪಲಾವ್ ತಿಂದಾರ, ಹೌದಿಲ್ಲ?
ಹೌದು, ನಾನು ಮಸಾಲೆ ದೋಸೆ ತಿಂದೆ.
ತಿಂದು ಬಂದಿರ್ತೀವಿ ಹೋಗಿ ಮಸಾಲ ದೋಸೆ. ಈಗ ನೋಡ್ರಿ, ಅಕ್ಕಿ ತೊಳೆದು ಅಕ್ಕಿ ನೆನೆ ಇಡ್ತೀನಿ. ಅಷ್ಟರೊಳಗೆ ಇದು ಬ್ಯಾಳೆ ಕುದಿತೈತಿ. ಒಗ್ಗರ್ಣಿಗೆನ ರೆಡಿ ಮಾಡಿ ಇಟ್ಕೊಂಡಿನಿ. ಅಲ್ಲಿ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹೆಚ್ಚಿಟ್ಕೊಂಡಿನಿ. ಇನ್ನು ಮಾಡಿ ನಾವಾಗ ಊಟ ಮಾಡಿಸ್ಬೇಕು, ನಾವು ಊಟ ಮಾಡಬೇಕು. ನೋಡಿರಿ, ಈಗ ಅನ್ನಕ್ಕಿಟ್ಟಿದ್ದೆ, ಸಾರಿಗೆ ಇಟ್ಟಿದ್ನಲ್ಲ, ಅದು ವಿಜಲ್ ಹೋಗ್ಲಂತ ಹೇಳಿ ಖಾಲಿ ಕುಂದ್ರದು ಏನಂತ ಹೇಳ್ಬಿಟ್ಟು ಪುಟಾಣಿನ ಇರ್ರಿ, ಪುಟಾಣಿನ ಇದನ್ನು ಮಿಕ್ಸಿ ಮಾಡ್ಕೊಂಬಿಟ್ಟೆ, ಪೌಡ್ರ್ ಮಾಡಿಕೊಂಡು ಸಾನ್ಗಿನ ಹಿಡಿದೆ. ಮೂರು ಕಪ್ ಇಲ್ಲೈತೆ ನೋಡಿರಿ, ಈ ಕಪ್ಪಲ್ಲಿ 3 ಕಪ್ ಹಿಡ್ಕೊಂಡಿನಿ. 2 ಕಪ್ಪಿನ ಮಾಡ್ತೀನಿ karchikai, 1 ಕಪ್ಪು ಇದಕ್ಕೆ chakli ಮಾಡ್ಬೇಕಂತ ಹೇಳ್ಬಿಟ್ಟು. ಮತ್ತಿಲ್ಲಿ ಇದು ಮೈದಾ ಹಿಟ್ಟು ಸಾನ್ಗಿ ಹಿಡಿದ್ರು ಮತ್ತು ತಳದಾಗ ಇದನ್ನು ಹಾಕಿದ್ದೆ ನೋಡಿರಿ, ಇಲ್ಲಿ ಚಿರೋಟಿ ರವೆ 1-2 ಟೇಬಲ್ ಸ್ಪೂನಷ್ಟು ಆಯ್ತು ರೀ. ಇದಕ್ಕೊಂದು ಚೂರ ಚೂರು ಉಪ್ಪು ಹಾಕಿ ನಾದ್ಬಿಡ್ರಿ. ನಾನು ಬೆಲ್ಲ ಜಜ್ಜಿ ಬೆಲ್ಲನೂ ಮತ್ತು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಟ್ಟು ಸಾರಿಗೆ ಒಗ್ಗರ್ಣೆ ಕೊಡ್ತೀನಿ. ಅಲ್ಲಿ ನೋಡಿರಿ, ಸಾರಿಗೆ ಒಗ್ಗರ್ಣೆ ಕೊಟ್ಟು ಅನ್ನಕ್ಕಿಟ್ನಿ ಅಂದ್ರೆ ಅನ್ನ ವಿಜಲ್ ಹೋಗೋದ್ರೊಳಗೆ ಸೂಸ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಎಳ್ಳು ಹುರಿಬೇಕು, ಗಸಗಸೆ ಹುರಿಬೇಕು. ಅವರು ಇದನ್ನ ಹಿಟ್ಟು ನಾದಿಟ್ಟು ಕೊಬ್ಬರಿ ತುರಿದು ಕೊಡ್ತಾರೆ. ನಾನು ಅಯ್ಯೋ ಅಷ್ಟಲ್ಲ, ಸಗಿರಿಲ್ಲ, ಒಂದು ಚಿಟಿಕೆ ಎಷ್ಟು ಸಾಕು ಸಾಕು ಸಾಕು, ತೀರ ಉಪ್ಪು ಆಗ್ಬಾರ್ದವು, ಸ್ವೀಟ್.
ಸಾಕ.
ಒಂದು ಸ್ವಲ್ಪ ಹಾಲು ಹಾಕ್ಕೋರಿ, ಹಾಲು ಅಲ್ಲಿದಾವಲ್ಲ, ಸ್ವಲ್ಪ ಹಾಲು ಹಾಕ್ಕೊಂಡು ನಾದ್ರಿ ಅಂದ್ರೆ ಚಲೋ ಬರ್ತಾವೆ, ಪಳ್ಳಕ್ಕಾವು karchikai, ಕರ್ಮ್ ಕುರ್ಮ್ ಅಂತವೆ. ಈಗ ಇದು ಹಿಟ್ಟು ರೆಡಿ ಆಯಿತು. ಹಂಗೆ ನಾನು ಏನಪ್ಪ ಅಂದ್ರೆ ಬೆಲ್ಲ ಜಜ್ಕೊತೀನಿ, ಪೌಡ್ರ್ ಮಾಡ್ತೀನಿ ಬೆಲ್ಲನ. ನೋಡಿರಿ ಫ್ರೆಂಡ್ಸು, ಈಗ ಪುಟಾಣಿ ರುಬ್ಕೊಂಡಿದ್ನೆ, ಮಿಕ್ಸಿಗೆ ಹಾಕಿದ್ನೆಲ್ಲ, ಪೌಡ್ರ್ ಮಾಡಿದ್ದೆ, ಅದಕ್ಕೆ ಬೆಲ್ಲನೂ ಕೂಡ ಹಾಕಿದೆ. ಬೆಲ್ಲನ ಒಂದು ಸ್ವಲ್ಪ ಕಲ್ಲಿಲೆ, ಈ ಥರ ಕಲ್ಲಿರುತ್ತೆ ನೋಡಿರಿ, ಇಲ್ಲೈತೆ ನೋಡಿರಿ, ಈ ಥರ ಕಲ್ಲಿಲೆ ಜಜ್ಕೊಂಡು ಸ್ವಲ್ಪ ಪುಡಿ ಪುಡಿ ಮಾಡಿಕೊಂಡು ಆಮೇಲೆ ಪುಟಾಣಿ ಹಿಟ್ಟಿನ ಜೊತೆಗೆ ಬೆಲ್ಲನ ಹಾಕಿ ಮಿಕ್ಸಿ ಮಾಡಿದ್ರೆ ಈ ರೀತಿ ಬರುತ್ತೆ ಫ್ರೆಂಡ್ಸ್. ಇಷ್ಟಿದ್ರೆ ಸಾಕು, ತೀರ ದಪ್ಪ ಇರಬಾರ್ದು. ದಪ್ಪ ಇದ್ರೆ ಮತ್ತು karchikai ಬಾಯಿ ಓಪನ್ ಆಗಿಬಿಡ್ತೈತಿ ಎಲಿದು. ಅದಕ್ಕೆ ಹಿಟ್ಟು ಎಲೆ ಅಂತೀವಿ ನಾವು.
ಈಗ ನೋಡಿರಿ, ಈ ಹದವಾಗಿರಬೇಕು, ಚೆನ್ನಾಗಿ ಬಂದೈತಿ. ಸೂಸ್ಲ ಬೆಲ್ಲ ಮತ್ತು ಪುಟಾಣಿ ಹಿಟ್ಟು ರೆಡಿ ಆಯಿತು. ಆಮೇಲೆ ನಮ್ಮ ಮನೆಯವರು ಕಾಯಿ ತುರಿದು ಕೊಡಕತ್ತಾರ, ಒಣ ಕಾಯಿ. ಇಲ್ಲಿ ನೋಡಿರಿ, ಇದು ಏಲಕ್ಕಿ, ಏಲಕ್ಕಿ ಪುಡಿನ ನಾನು ಜಜ್ಕೊಂಡೆ. ಈಗ ಏಲಕ್ಕಿ ಜಜ್ಕೊಂಡೆ. ನೆಕ್ಸ್ಟು ಗಸಗಸೆ ಮತ್ತು ಎಳ್ಳು ಕೊಬ್ಬರಿನ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ನೋಡಿರಿ, ಘಮ ಘಮ ಅಂತೈತಿ. ಉಷ್ಟು ಹಾಕ್ತೀನಿ. ಐತೆ ನೋಡಿರಿ, ಇದು ಉಷ್ಟು ಹಾಕ್ತೀನಿ. ಒಂದು 7-8 ತೊಗೊಂಡಿದ್ದೆ. ಇಲ್ಲದ ನೋಡಿರಿ ಸಿಪ್ಪಿ. ಈ ಸಿಪ್ಪಿನ ಚಹಾ ಮಾಡ್ತೀವಿ ನೋಡಿರಿ, ಚಹಾದಾಗ ಹಾಕ್ಕೊಂಡು ಕುದಿಸಿದ್ರೆ ಚಹಾ ಘಮ ಘಮ ಅಂತೈತಿ. ಆಮೇಲೆ ಇದು ಒಂದು 3-4 ಇವು ಗುಂಡು ಥರ ಉಳ್ಕೊಂಡವು ನೋಡಿರಿ. ಇಷ್ಟೇ ಬಂದಿರೋದು. ಬೆಲ್ಲ ಮತ್ತು ಹಿಟ್ಟು ಮಿಕ್ಸಿಗೆ ಹಾಕಿದ್ನಲ್ಲ, ಇವು ಒಂದು 4 ಗುಂಡು ಥರ ಉಳ್ಕೊಂಡ್ವು. ಹಾಗಾಗಿ ಸೈಡಿಗೆ ಎತ್ತಿಟ್ಟಿನಿ, ಅವನ್ನ ಹಾಕಬಾರ್ದು, ಮತ್ತು ಹಾಕಿದ್ರೆ ಸೂಸ್ಲು ಅಷ್ಟು ಇದಾಗಲ್ಲ. ಅದಕ್ಕೆ ಈಗ ಏಲಕ್ಕಿ, ಬೆಲ್ಲ, ಪುಟಾಣಿ ಹಿಟ್ಟು ರೆಡಿ ಆಯಿತು. ಸೂಸ್ಲ, ಎಳ್ಳು, ಗಸಗಸೆ, ಕೊಬ್ಬರಿ ಬೆಚ್ಚಗೆ ಮಾಡಿ ಹಾಕಬೇಕು. ಆಮೇಲೆ ನಮ್ಮ ಮನೆಯವ್ರ ಹಿಟ್ಟನ್ನು ಕೂಡ ನಾದಿಟ್ರು. ಅವ್ರ ಹಿಟ್ಟು ನಾದಿಟ್ರಾಗಿ ನಾನಿಲ್ಲೇ ಮಿಕ್ಸಿಗೆ ಹಾಕ್ಕೊಂಡೆ. ಇವನ್ನೆಲ್ಲ ಹುರಿದು ಇದಕ್ಕೆ ಹಾಕ್ತೀನಿ. ಹಾಕಿಬಿಟ್ಟು ನೋಡಿರಿ, ಇದು ಅಕ್ಕಿ ಹಿಟ್ಟು ಇಲ್ಲೊಂದು ಸ್ವಲ್ಪ ಐತಿ, ಇಲ್ಲೊಂದು ಸ್ವಲ್ಪ ಐತಿ. 3 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ ಪುಟಾಣಿ ಹಿಟ್ಟು ತೆಗೆದಿಟ್ಟಿನಿ. ಅದನ್ನು ನಾದಿಟ್ಬಿಡ್ತೀನಿ. ನಾದಿಟ್ಟು ಊಟ ಮಾಡ್ತೀವಿ. ಊಟ ಮಾಡಿ ಅವರಿಬ್ಬರನ್ನ ಅಕ್ಕಿ ನವ್ಯಾಗ ಮನಗಿಸ್ತೀನಿ. ಮನಗಿಸಿ ಆದಮೇಲೆ ಇವನ್ನೆಲ್ಲ ಮಾಡ್ಕೊಂಡು ಕುಂತ್ರೆ ನಡೀತೈತೆ ನೋಡಿರಿ, ಎಷ್ಟೊತ್ತನಾದ್ರೂ ನಡೀತೈತಿ. ಫ್ರೆಂಡ್ಸ್ ನೋಡಿರಿ, ಈಗ ಒಲೆ ಆನ್ ಮಾಡೀನಿ. ಫಸ್ಟ್ ಕೊಬ್ಬರಿನ ಹುರ್ಕೊಂಬಿಡ್ತೀನಿ ಸ್ವಲ್ಪ. ಪೂರ್ತಿ ಹೆರ್ಜಿರನ್ರಿ?
ಹ್ಞೂ.
ನಾನು ಅರ್ಧ ಬಟ್ಲ ಹೆರ್ಸ್ತಾರಂತ ಮಾಡಿದ್ದೆ. ಇರ್ಲಿ ಬಿಡು, ಬರುತ್ತೆ ಮತ್ತೆ ಅದಕ್ಕಾರ ಅದಿಲ್ಲ.
ಹ್ಞೂ.
ಇದ್ರಾಗ ಅರ್ಧ ಹಾಕ್ತೀನಿ ಅಷ್ಟೇ.
ಹ್ಞೂ.
ಇದನ್ನೊಂದು ಬಾಕ್ಸಿಗೆ ತೆಗೆದಿಟ್ಟು ಫ್ರಿಜ್ನಾಗ ಇಟ್ಬಿಡ್ರಿ.
ಹ್ಞೂ. ಹ್ಞೂ.
ನೋಡ್ರಿ, ಅರ್ಧ ಅಂದರೆ ಪೂರ್ತಿ ಒಂದು ಒಣ ಕೊಬ್ಬರಿದು ಬಟ್ಲ ಬರುತ್ತೆ ನೋಡ್ರಿ. ಅದನ್ನಷ್ಟು ಹೆರ್ಜಾರ ಅವ್ರು. ಅದಕ್ಕೆ ಸ್ವಲ್ಪ ತೊಗೊತೀನಿ, ಜಾಸ್ತಿ ತೊಗೊಳೋದಿಲ್ಲ. ಸ್ವಲ್ಪ ಬಿಸಿ ಆದ್ರೆ ಸಾಕಿದು. ಇದು ಬೇರೆ ತಳ ಇದು ಐತಿ, ತಳ ಇದು ತೆಳ್ಳಗೈತಿ, ಅದಕ್ಕೆ ಲಗು ಲಗು ಹೊಳ್ಳಾಡಿಸ್ಬೇಕು. ಸ್ವಲ್ಪ ಬೆಚ್ಚಗಾದ್ರೆ ಸಾಕು, ಮೆತ್ತಗಿರುತ್ತೆ ನೋಡ್ರಿ. ಅದಕ್ಕೆ ಜಾಸ್ತಿ ಕಲರ್ನು ಚೇಂಜ್ ಆಗಬಾರ್ದು ಇದ್ರದ್ದು. ಎಲ್ಲ ರೆಡಿ ಮಾಡಿ ಇಟ್ಬಿಡ್ತೀವಿ. ಅದನ್ನೊಂದು ಬಾಕ್ಸ್ನ ತೆಗೆದಿಟ್ಬಿಡ್ರಿ. ನಾವ್ಯಾಗನು ಊಟ ಮಾಡಿಸ್ಬೇಕು, ಇನ್ನೂ ಟೈಮ್ ಆಗಿಲ್ಲ, 9 ಗಂಟೆ ಆಗಿ ಬಂದೈತಿ ಈಗ. ನಾವು ಉಣ್ಣೋದು ಲೇಟ.
ಹ್ಞೂ.
ಆಕಿಗೆ ಸಂಜೆ ಮುಂದೆ ತಿನ್ನಿಸಿದ್ದೆ, ಪಲಾವ್ ಉಳ್ದಿತ್ತು ಒಂದು ಸ್ವಲ್ಪ, ಅಂತ ತಿಂದಿದ್ಲು ಆಕಿ.
ಹ್ಞೂ.
ಕಿರ್ಚ್ತಾಳ, ಕಿರ್ಚೋದು ಭಾಳ ಆಗ್ಬಿಟ್ಟೈತಿ. ಯಾಕಂದ್ರೆ ಪಟಾಕಿ ಸುತ್ತಮುತ್ತ ಪಟಾಕಿ ಹಾರ್ಸಾಕತ್ಬಿಟ್ರೆ ಹೆಂಗೆ ಕಿರ್ಚ್ತಾಳ ಅಂದ್ರೆ ಕಿವಿ ಹೊಕ್ಕವು, ಹಂಗೆ ಕಿರ್ಚಾಕತ್ತಾಳ್ರಿ ನಾವೇ. ನಗ್ತಾಳೆ ನೋಡ್ರಿ. ನೋಡ್ರಿ ಬೆಚ್ಚಗಾಯ್ತು, ಸಾಕಿದನ್ನ ತೆಗಿತೀನಿ, ಮತ್ತೆ ತಳ ಹಿಡಿತೈತಿ. ಎಣ್ಣಿನ ಬಿಟ್ಟೈತಿ ನೋಡ್ರಿ ತಳದಾಗ. ಎಣ್ಣೆಗೆ ಇನ್ನೇನು ಹಾಕೋ ಅವಶ್ಯಕತೆನೇ ಇಲ್ಲ. ಈಗ ನೆಕ್ಸ್ಟು ಗಸಗಸೆ. ಗಸಗಸೆ ಸ್ವಲ್ಪ ಅದಾವು, ಸ್ವಲ್ಪ ಹಾಕ್ತೀನಿ ನಾನು, ಸ್ವಲ್ಪ ಇಷ್ಟೆಲ್ಲ ಹುರಿದು ಬಿಡ್ತೀನಿ ನೋಡಿ. ಆಲೆ ಸಿಡ್ದಾಡಕತ್ತಿದ್ವಿ ಇವು. ಬೇಗ ದೊಡ್ಡ ಒಲಿ ಬೇರೆ, ಇದು ತಳ ಬೇರೆ, ತಳ್ಳಗೈತಿ. ಈ ಚಿಕ್ಕ ಚಿಕ್ಕದು ಹುರಿಯಾಕ ಇದು ಚಲೋ ಐತಿ. ಚಿಟಪಟ ಅಂದ್ಕೂಡ್ಲೆ ತೆಗೆದು ಬಿಡ್ಬೇಕು.
ಹಾಂ, ನಮ್ದು ಕೆಲಸ ಮುಗೀತು.
ಹ್ಞೂ ಹಾಂ, ನಿಮ್ಮ ಕೆಲಸ ಅಲ್ಲಿ ಇಟ್ಟಿನಿ, ತಕೊಂಡೀನಿ.
ಕೊಬ್ಬರಿ ಎಷ್ಟು ಬೇಕೋ ಅಷ್ಟು ತಕ್ಕೋ. ಹ್ಞೂ, ಮತ್ತು ಇದ್ರಾಗ ಯಾಕೆ ಹಾಕಿದೆ ಅದನ್ನು?
ಎದ್ರಾಗ ಅದು ಹುರಿದೀನಿ.
ಅದ್ರಾಗ. ಹೌದಾ?
ಇದಕ್ಕೆ karchikai ಗೆ ಅದು ಇಲ್ಲೈತೆ ನೋಡು
ಇದು ಒಂದು ಡಬ್ಬ, ಒಂದು ಡಬ್ಬ, ಒಂದು ಡಬ್ಬ, ಒಂದು ಡಬ್ಬ, ಒಂದು ಡಬ್ಬ.
ಕೆಳಗೆ.
ನೀನು ನೋಡ ಅಂತೀನಿ ತಡಿ.
ಅದ ನೋಡಿ ಡಬ್ಬಿ ತೋರಿ.
ಪ್ಲಾಸ್ಟಿಕ್ ಕೊಡು.
ಪ್ಲಾಸ್ಟಿಕ್ಕ ಮತ್ತು ಸ್ಟೀಲಿನ ಡಬ್ಬಿ ಸಾಕಾಗಲ್ಲ, ಎಲ್ಲನೂ ಸ್ಟೀಲಿನದ್ರಾಗ ಹಾಕ್ಬೇಕಂದ್ರೆ. ಅಲ್ಲಿ ಇದೈತಿ, ಅಡ್ ನಿಂತ್ರಿ. ಇವಾಗ ಬಿಳಿ ಎಳ್ಳು ಸಿಡ್ದಾಡಕತ್ತಿದ್ವು ನೋಡ ಅಲ್ಲಿ. ಅಯ್ಯಯ್ಯ, ಎಷ್ಟು ಚಲೋ ಅದ ನೋಡಿ ಬಿಳಿ ಎಳ್ಳು. ಡಿ ಮಾರ್ಟ್ನಾಗ ಚಲೋ ಇರ್ತಾವಲ್ಲ
ಹ್ಞೂ,
ಇವು ಎಳ್ಳು ಉಂಡಿನ. ನಾನು ನಮ್ಮ ಮನೆಯವ್ರು ಅಷ್ಟ ತಿಂದ್ವಿ, ನಮ್ಮ ನಮ್ಮಿ ತಿನ್ನಲೇ ಇಲ್ಲ. ಒಂದು ನಾಲ್ಕೈದು ಕೆಟ್ಟು ಹೋದ್ವು ಲಾಸ್ಟಿಗೆ.
ಅವು ನಾಲ್ಕೈದು ಹೋಗ್ತಿದ್ವು.
ಹಾಂ, ತಿನ್ನಲೇ ಇಲ್ಲ ನೀವು.
ಅದು ನಾನು ಕರೆಕ್ಟಾಗಿ ನಾನು ಸಾಯಂಕಾಲ ಆಫೀಸ್ಲಿಂದ ಬಂದ್ಕೋಣ ತೊಗೊಂಡು ತೊಗೊಂಡು ತಿನ್ನವ ನಾನು.
ಹಾಂ, ನೆನಪಾಗಿಲ್ಲ ನಾವು.
ಅದು ಯಾಕೋ ಇಲ್ಲ, ಮಳೆಯೊಳಗೆ ನೆನ್ಕೊಂಡು ಬಂದು ಮಳೆ ಒಂದು ಹತ್ತಲ್ಲ ಆ ಟೈಮ್ನಾಗ,
ಹ್ಞೂ, ಆವಾಗ ತಿನ್ಬೇಕಾಗಿತ್ತು.
ಅದು ಮರೆತು ಬಿಟ್ಟು ನೋಡು.
ನೋಡಿ ಹೆಂಗೆ ಸಿಡಿತಾವ ನೋಡಿ.
ಹ್ಞೂ, ಫ್ರಿಜ್ನಾಗ ಇಟ್ಟಿರ್ತೇನೆ ಅದು.
ಹಾಂ ನೋಡ್ರಿ, ಚಿಟಪಟ ಚಿಟಪಟ ಅಂತ ಸಿಡಿದು ಬಿಡ್ತಾವ.
ಏನೋ ಒಂದು ತರಕಾರಿ ಏನಾರು ಐತಿ ಅಂತಂದು ಇಲ್ಲಿ ಪುಟ್ಟಿ ಎಲ್ಲೈತಿ?
ಆಮೇಲೆ ಬಾಕ್ಸ್ ಬಾಕ್ಸ್ ಅದ್ರಾಗೆ ಏನಾರ ಹಾಕಿಡಕ್ಕೆ ಬೇಕ ನೋಡ್ರಿ.
ಈ ಸದ್ಯಕ್ಕಾಗಿ
ಅರ್ಧ ಕರಿ ಎಳ್ಳು ಹಾಕ್ತೀನಿ, ಅರ್ಧ ಬಿಳಿ ಎಳ್ಳು ಹಾಕ್ತೀನಿ, ಎರಡು ಹಾಕಿದ್ರು.
ಇದು ತೊಳೆದಿದ್ದನ?
ವಾವ್, ಕರಿ ಎಳ್ಳು ಎಷ್ಟು ಚಂದ ಅದಾವ ಇಲ್ಲಿ ನೋಡ್ರಿ. ಹಾಂ, ತೊಳೆದಿದ್ದಾಳ.
ಹಲೋ, ತೊಳೆದಿದ್ದ ಖಾಲಿ ಐತಿ ಈಗ, ಅದು ಸದ್ಯಕ್ಕೇನೂ ಇಲ್ಲ.
ಹ್ಞೂ, ಸೌತೆಕಾಯಿ ಅದ್ರಾಗ ಇಟ್ರಿ.
ಕವರ್ನಾಗ ಹಾಕಿಟ್ಟಿನಿ ಅದನ್ನು.
ಹ್ಞೂ
ನೋಡೋಣ, ನಾಳೆ ಏನಾರು ಆಪ್ಷನ್ ಸಿಕ್ತಂತಂದ್ರೆ ಹಾಕಿಡ್ತೀನಿ.
ಹ್ಞೂ,
ಇದು ಮೆಣಸಿನ್ಕಾಯಿ ಇಡ್ಬೇಕಾ ಒಳಗೆ?
ಇಟ್ಬಿಡ್ರಿ. ಓಕೆ ಫ್ರೆಂಡ್ಸ್, ಮತ್ತು ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ, ಅವನ್ನೆಲ್ಲ ಹುರಿದು ಮಿಕ್ಸ್ ಮಾಡ್ತೀನಿ ನೋಡಿರಿ. ಸುಸ್ಲಕ್ಕ ಎಲ್ಲ ರೆಡಿ ಆಯಿತು. ಈಗ ಚಕ್ಲಿಗೆ ರೆಡಿ ಮಾಡ್ಕೊಂಡೀನಿ. ಇಲ್ಲೈತೆ ನೋಡ್ರಿ, ಇದರಲ್ಲೇ 3 ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡೀನಿ, 1 ಕಪ್ಪು ಪುಟಾಣಿ ಹಿಟ್ಟು ತೊಗೊಂಡೀನಿ. ಆಮೇಲೆ ಸ್ವಲ್ಪ ಜೀರಿಗೆ, ಅಜ್ವೈನ, ಸ್ವಲ್ಪ ಇಂಗು, ಕರಿ ಎಳ್ಳು, ಬಿಳಿ ಎಳ್ಳು ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡೀನಿ. ಎಷ್ಟಾದರೂ ಹಾಕ್ಕೋಬೋದು, ಕೆಳಗೆ ಚೆಲ್ಬೋದು. ಹಾಕ್ಕೊಂಡು ತುಪ್ಪನ ಕಾಸ್ಕೊಂಡೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಬಿಸಿ ಬಿಸಿ ಕಾಸ್ಕೊಂಡು ಚೊರ್ರ ಅನ್ಬೇಕು ಹಿಟ್ಟಿನಾಗ ಹಾಕಿದ್ರೆ, ಹಂಗೆ ಕಾಸಿ ಹಾಕಿ ಈಗೆಲ್ಲ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೀನಿ. ಉಪ್ಪು ಖಾರನೂ ಹಾಕೀನಿ, ಅವು ಎರಡು ಬಿಟ್ಟಿದ್ದೆ ನೋಡಿರಿ. ತುಪ್ಪನ ನೀಟಾಗಿ ಎಲ್ಲ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಹಿಂಗೆ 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 ಮಾಡಿದ್ರೆ ಅಂದ್ರೆ ಹಿಂಗೆ ಉಂಡೆ ಥರ ಬರ್ಬೇಕಿದು, ಹಿಂಗೆ ಉಂಡೆ ಥರ ಬರ್ಬೇಕು ನೋಡಿರಿ. ಕೆಂಪು ಖಾರ ಹಾಕೀನಿ. ಖಾರ ಹಾಕಿದ್ರೆ ರುಚಿ ಆಕ್ಕವು, ಹಂಗೆ ಸಪ್ಪನು ಚಲೋ ಆಗಲ್ಲ. ಆಮೇಲೆ ಇಲ್ಲಿ ನೋಡಿರಿ, 1.5 ಗ್ಲಾಸಷ್ಟು ನೀರು ಬಿಸಿ ಮಾಡ್ಕೊಂಡೀನಿ. ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಬಿಸಿ ಮಾಡಿ, ತಣ್ಣೀರು ಹಾಕ್ಕೋಬೋದು, ಬಟ್ ನಾವು ತಣ್ಣೀರು ಹಾಕಿ ಮಾಡಿದ್ದೆ ಒಂದ್ಸಲ ಒಡ್ಕೊಂಬಿಟ್ಟು chakli. ಅದಕ್ಕೆ ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಉಗುರು ಬೆಚ್ಚಗಿದ್ರೆ ನಡೀತೈತಿ ನೀರು. ಬಿಸಿನೀರು ಹಾಕೋದ್ರಿಂದ ಏನಾಗುತ್ತಂದ್ರೆ ನೀಟಾಗಿ ಬರ್ತಾವೆ chakli, ಒಟ್ಟ ಒಂದು ಚಕ್ಲಿನೂ ಒಡೆಯಂಗಿಲ್ಲ ನೋಡಿರಿ. ದೊಡ್ಡ ದೊಡ್ಡ ಪುಟ್ಟಿ, ಒಂದು ಪುಟ್ಟಿ ಐತಿ ಕಲ್ಸಾಕ, ಬಟ್ ಅದ್ರೊಳಗೆ ಇವನ್ನ ಇಟ್ಬಿಟ್ಟಿನಿ ದೇವ್ರ ವಸ್ತುನ. ನಿನ್ನೆಲ್ಲ ಕ್ಲೀನ್ ಮಾಡಿದ್ದು ಒಂದು ಸ್ವಲ್ಪ ದೀಪ, ದೇವ್ರ ಮುಖವಾಡ ಅವನ್ನೆಲ್ಲ. ಅದಕ್ಕೆ ಕಲರ್ ನೋಡ್ರಿ ಹೆಂಗೆ ಬಂತು. ಹಾಂ, ಹೂನ ಅನ್ನಲ್ಲ ಹಾನ ಅನ್ನಲ್ಲ ಇವರೊಬ್ರು, ನಾನು ಒಬ್ಬಕ್ಕೆ ಮಾತಾಡ್ಬೇಕು. ಇವ್ವ ಚಿಕ್ಕದಾದ್ರೆ ಹಿಂಗೆ ನೋಡ್ರಿ, ಚೆಲ್ಲಾಡ್ತೈತಿ ಕೆಳಗೆಲ್ಲ ಚೆಲ್ಲಾಡ್ತೈತಿ ಚಿಕ್ಕದು. ಹಾಗಾಗಿ
ಏನು ಏನು?
12 ಆಕೈತಿನೋ 1 ಆಕೈತಿ. ಇವನ್ನೆಲ್ಲ ಮಾಡಿ ಮುಕ್ಕೊಳೋದಾಗಿನ ಎಷ್ಟೊತ್ತರ ಯಾಕಾಗಲಿ ಮಾಡಿ ಮುಕ್ಕೊತೀವಿ. ನಾನು ಒಂಚೂರು ಲೇಟಾಗಿ ಎದ್ರೆ ನಡಿತೈತಿ. ಸಂಜೆ ಮುಂದೆ ಐತಿ ಪೂಜೆ, ಇದು ಲಕ್ಷ್ಮೀ ಪೂಜೆ. ಓಕೆ ಫ್ರೆಂಡ್ಸ್, ಇದನ್ನು ನಾದಿ ರೆಡಿ ಮಾಡಿ ಇಟ್ಟು ಮತ್ತು ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಇದು chakli ಹಿಟ್ಟು ರೆಡಿ ಆಗೈತಿ. karchikai ಮಾಡೋಕ್ಕೆ ಹಿಟ್ಟನ್ನು ಕೂಡ ರೆಡಿ ಆಗೈತಿ. ಇಲ್ಲಿ ಸೂಸ್ಲ ರೆಡಿ ಆಗೈತಿ. ಸ್ವಲ್ಪ ಅಂದ್ರೆ ಅಷ್ಟು ತಗೊಂಡು ಆಯಿತು. ಈಗ ಸ್ವಲ್ಪ ಮಾಡ್ಕೊತೀನಿ, ನಾಳೆ ಎಡಿಗೆ ಪೂರ್ತಕ ಮತ್ತು ಮಾಡ್ಕೊಂಡ್ರಾಯ್ತು. ಈಗ ಹಿಟ್ಟು ಆಗೋಷ್ಟು ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಇವನ್ನೆಲ್ಲ ಮುಚ್ಚಿಡ್ತೀನಿ. ಕೈ ನೋಡ್ರಿ ಹಿಟ್ಟು ಆಗ ಐತಿ ನೋಡಿರಿ, ಅಕ್ಕಿ ಹಿಟ್ಟು ನೆನಿತೈತಿ. ಇದು ಸೂಸ್ಲ, ಇದು ಹಿಟ್ಟು ನೆನಿಲಿ. ಈಗ ಊಟಕ್ಕೆ ತೆಗ್ದಾಳ. ಇವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ತಿಂದು ಮಾಡಿಟ್ಟು ಕ್ಲೀನ್ ಮಾಡ್ಕೊತೀವಿ. ನೋಡಿರಿ, ತರಕಾರಿನೂ ತೊಗೊಂಬಂದ್ವಿ. ಹಂಗೆ ಶುಂಠಿ ತೊಗೊಂಬಂದಿದ್ದೆ, ಮಣ್ಣೆಲ್ಲ ಬಿಟ್ಕೊಂಬಂದೈತಿ. ಇನ್ನೊಂದು ಸ್ವಲ್ಪ ಐತಿ ಮಣ್ಣು ಬಿಟ್ಕೊಂಬರಲಿ. ಅದು ಎಲ್ಲ ರೆಡಿ ಆಯಿತು. ಮಾಡೋದು ಕರಿಯೋದು. ನೀರು ತೊಗೊಂಡ್ರಾ?
ಹ್ಞೂ.
ಎಷ್ಟು ಗ್ಲಾಸ್ ತೊಗೊಂಡ್ರಿ? ಒಂದೇ ಗ್ಲಾಸು. ಊಟ ಮಾಡಾಕತ್ತಾಳ ಈಗ ಅಲ್ಲೇ ಅನ್ನ ಸಾರು. ಉಪ್ಪಿನಕಾಯಿ ತೊಗೊಂಡಿಲ್ಲನ? ಅನ್ನ ಸಾರು ನೋಡ್ರಿ ಇವಾಗ ಊಟ. ಉಪ್ಪಿನಕಾಯಿ ಅನ್ನ ಸಾರು ಇಷ್ಟೇ ಸಿಂಪಲ್. ಇನ್ನು ಲೊಟ್ಟಂತ ನಿಮ್ದನ್ನ ಹಾಕಿದೆ, ಕಾಲ ಕೈಯ ಸೌಂಡ್ ಆಯಿತು ನಿಮ್ದಾ?
ಯಾರು? ನಂದು. ನಂದು.
ನೋಡಿರಿ ಫ್ರೆಂಡ್ಸು, ಊಟ ಆಯಿತು. ಊಟ ಮಾಡಿ ಮೆಲ್ಕಸ ಮಾತಾಡಕತ್ತೀನಿ. ನಾವೇನು ಮನೆಗೆ ಈಗ ಹೊರಗೆ ಬಂದೀನಿ. ಸ್ವಲ್ಪ ಸೌಂಡ್ ಆದ್ರೆ ಎದ್ದು ಬಿಡ್ತಾವ. ಅಡುಗೆ ಮನೆ ಎಲ್ಲ ರೆಡಿ ಆಗೈತಿ. ಈಗ ಮಾಡೋದಷ್ಟೇ ಕೆಲಸ. ಹೊರಗಿಂದ ಹಾಕಿದೆ ನೋಡಿರಿ ಅಡುಗೆ ಮನೆ. ಗ್ಯಾಸ್ ಒಂದು ಸ್ವಲ್ಪ ಒರೆಸ್ಕೋಬೇಕು. ತಿಂದಿದ್ದ ಪಾತ್ರೆ ಎಲ್ಲ ಬಿದ್ದವು. ಫಸ್ಟ್ ಇದು ಮಾಡ್ಕೊತೀವಿ, ಆಮೇಲೆ ನೋಡೋಣ. ಪಾತ್ರೆನೆಲ್ಲ ಮಾಡಿ ಮತ್ತು ಕಂಟಿನ್ಯೂ ಮಾಡ್ತೀವಿ. ಇವಾಗ ನೋಡಿರಿ ಫ್ರೆಂಡ್ಸು, ರಾತ್ರಿ ಆಲೇ 11:30 12 ಗಂಟೆ ಆಗಿ ಬಂದಿತ್ತು. ನಾವೇನು ಮನಗಿಸಿ ಬಂದು ನಾನು ಇದು ಏನಪ್ಪ ಅಂದರೆ chakli ಹಿಟ್ಟು ನಾದಿಟ್ಬಿಟ್ಟಿದ್ನಲ್ಲ ಆಲ್ರೆಡಿ. ನೀವು ಅಲ್ಲೇ ಇದ್ರೊಳಗೆ ಎಣ್ಣೆ ಹಾಕಿ chakli ಕರೀರಿ ಕುತ್ಕೊಂಡು, ನಾನಿಲ್ಲೇ karchikai ಎಲ್ಲ ರೆಡಿ ಮಾಡಿಕೊಂಡು ಕೊಡ್ತೀನಿ, ನೀವು ಹಂಗೆ ಕರಿವಂತ್ರಿ ಅಂತಂದು ಹೇಳಿದೆ. ನಮ್ಮ ಮನೆಯವ್ರಿಗೆ ಎಷ್ಟು ಹೇಳಾಕತ್ತೀನಿ, ಬಡ್ಕೊಳಕತ್ತೀನಿ,
ಕೆಳಗಿಳೀರಿ, ಮ್ಯಾಗ ಕುಂದ್ರಬಾರ್ದು. ನಮಿತಾ ಕುಂತಾಗ ಒಬ್ಬರು ಹೇಳಿದರು, ಅನ್ನಪೂರ್ಣೇಶ್ವರಿ ಇದ್ದಂಗೆ ಅದು, ಅಲ್ಲಿ ಮ್ಯಾಗ ಕುಂದ್ರಬಾರ್ದು ಅಂತಂದು ಹೇಳ್ತಾರೆ. ನಮಿತಾಗ ಹೇಳೀನಿ, ಆಕೆ ತಿಳ್ಕೊಂಡಾಳ, ನೀವು ತೆಳಗೆ ಕುತ್ಕೋರಿ ಅಂತಂದ್ರೆ ಏ ಇರ ಇರ ಅಂತ ಹೇಳ್ಬಿಟ್ಟು ಹಂಗೆ ಕುತ್ಕೊಂಡಿದ್ರು ಅವ್ರು. ಅಲ್ಲೇ ಅಲ್ಲೇ ಕುತ್ಕೊಂಡು chakli ಹಾಕಕತ್ತಿದ್ರು. ಮತ್ತು ಆಮೇಲೆ ಇನ್ನೊಂದು ಸಲ ಹೇಳಿದೆ, ಆವಾಗ ಕೆಳಗಿಳಿದ್ರು. ಕೆಳಗಿಳಿದ್ಬಿಟ್ಟು ಮಾಡಕತ್ರು. ಈಗಂತ್ರಕ್ ನೋಡ್ರಿ ಇಳಿದ್ರು. ಹೇಳಿದೆ, ಸಣ್ಣ ಮಕ್ಳಿಗೆ ಹೇಳ್ಬೋದು, ನಿಮಗೆ ಹೇಳೋಕೆ ಆಗಂಗಿಲ್ಲ. ಕಮೆಂಟ್ ಮಾಡ್ತಾರೆ, ಕಟ್ಟಿ ಮ್ಯಾಗ ಕುಂದ್ರಬಾರ್ದು, ಅನ್ನಪೂರ್ಣೇಶ್ವರಿ ವಾಸವಾಗಿರ್ತಾಳಲ್ಲಿ ಅಂತಂದು ಹೇಳ್ತಾರೆ, ಅದಕ್ಕೆ ಅದ್ರ ಮ್ಯಾಗ ಕುತ್ಕೋಬೇಡ್ರಿ ಅಂತಂದು ಹೇಳಿದೆ. ಮತ್ತು ಹೇಳಿದ ಮೇಲೆ ಇಳಿದ್ರು ಅವರು. ಅವರು chakli ಮಾಡಿ ಇದನ್ನು ಮಾಡಕತ್ತಿದ್ರು. ನಾನು ಫಸ್ಟ್ ಒಂದು karchikaina ಎಲಿನ ಲಟ್ಟಿಸ್ಕೊಂಡು ಸೂಸ್ಲ ಹಾಕಿ ಹೆಂಗೆ ಬರ್ತಾವೆ ನೋಡಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಮಾಡಾಕತ್ತೀನಿ. ಪದೇ ಪದೇ ಮಾಡೋಂಗಿಲ್ಲ. ಈಗ ಭಾಳ ದಿವಸ ಆಗಿತ್ತು ನಾ karchikai ಮಾಡಲಾರ್ದ. ಒಂದು ವರ್ಷ ಆತ ಏನು, ಅಷ್ಟು ದಿವಸ ಆದಮೇಲೆ karchikai ಮಾಡಾಕತ್ತೀನಿ ಫ್ರೆಂಡ್ಸು. ತುಂಬ ಚೆನ್ನಾಗಿ ಬಂದು, ಒಂದು ಬಾಯಿ ಬಿಟ್ಟಿದ್ದಿಲ್ಲ. ಪ್ರತಿ ಸಲನೂ ಅವರು karchikaina ಕರಿಯಾಕ ಕಡಾಳ್ಗಿಗೆ ಹಾಕಿದಾಗ ಪ್ರತಿ ಸಲ ಕೇಳ್ತಿದ್ದೆ ನಾನು, ಬಾಯಿ ಬಿಡ್ತನ್ರಿ, ಬಾಯಿ ಬಿಡ್ತನ್ರಿ ಅಂತ ಕೇಳ್ತಿದ್ದೆ. ಒಟ್ಟು ಬಾಯಿ ಬಿಟ್ಟಿದ್ದಿಲ್ಲ. ಲಾಸ್ಟಿಗೆ ಮತ್ತೆ ಕೇಳಿದೆ, ಲಾಸ್ಟಲ್ಲಿನೂ ಕೂಡ ಬಾಯಿ ಬಿಡ್ತನ್ರಿ ಅಂತ ಕೇಳಿದೆ. ಲಾಸ್ಟಿಗೆ ಒಂದು ಬಾಯಿ ಬಿಟ್ಬಿಡ್ತು ನೋಡಿರಿ. ನನ್ನ ಸುಮ್ಮನೆ ಇದ್ದಿದ್ರೆ ಹಾಕಿದ್ದಿಲ್ಲ ಏನದು. ನಾನೇ ಕೇಳಿ ಕೇಳಿ ನಾನೇ ಮಾಡಿಸ್ಕೊಂಡೆ ಇದು ಕೇಳಿ ಕೇಳಿ ನಾನೇ ಆ ಥರ ಆಗೋ ಹಂಗೆ ಮಾಡಿಬಿಟ್ನೆ ಏನೋ ಅನ್ನಿಸ್ತು ಫ್ರೆಂಡ್ಸ್. ನೋಡಿರಿ, ಈಗ ಅಲ್ಲಿ ಇಷ್ಟಕೊಂಡ ಕರ್ದಾರ. ನಾನೇನು ಮಾಡ್ತಿದ್ದೆ ಗೊತ್ತಾ ಫ್ರೆಂಡ್ಸು, ಜಾಸ್ತಿ ಎಲಿನ ಅಂದರೆ karchikai ಎಲಿನ ಲಟ್ಟಿಸಿ ಒಂದು 10 ಲಟ್ಟಿಸಿಟ್ಟು ತುಂಬಿ ಕೊಡೋಕೆ ಹೋದೆ. ಬಟ್ ಎಲೆ ಒಂದಕ್ಕೊಂದು ಅಂಟ್ಕೊಳಕ್ಕೆ ಹತ್ಬಿಟ್ಟು. ಅದಕ್ಕೆ ನಾನು ಏನು ಮಾಡಿದೆ, ಒಂದು 5-5 karchikaina ಎಲೆ ಲಟ್ಟಿಸ್ಬಿಟ್ಟು ತುಂಬಿ ಕೊಡ್ತೀನಿ ರೀ, ಹಂಗೆ ನೀವು ಚಕ್ಲಿದು ಖಾಲಿ ಇರುತ್ತೆ ನೋಡಿರಿ, ಅವಾಗ ಇವನ್ನ ಕರೆದು ಬಿಡ್ರಿ, ಇವನ್ನ ಫಸ್ಟ್ ಮಾಡ್ಕೊಂಬಿಡೋಣ, chakli ಆಮೇಲೆ ಮಾಡ್ಕೊಂಡ್ರೆ ನಡಿತೈತಿ ಅಂತಂದು ಹೇಳಿದೆ. ಆಯಿತು ಹಂಗೆ ಮಾಡೋಣ ಅಂತಂದ್ರು ಅವರು. ಹಾಗಾಗಿ ನಾನು 5-5 karchikai ಮಾಡಿಕೊಡ್ತಿದ್ದೆ. ಆ ಬಿಡುವಿನ ಟೈಮಲ್ಲಿ ಇದನ್ನು ಮಾಡ್ತಿದ್ರು, ಏನಪ್ಪ ಅಂದರೆ ಚಕ್ಲಿನ ಕರಿತಿದ್ರು. ಈಗ ನೋಡಿರಿ ಕರಿಯಾಕತ್ತಾರ, ಅರ್ಧ ಅದನ್ನು ಕರಿಯೋದು, ಅರ್ಧ ಇದನ್ನು ಕರಿಯೋದು, ಹಿಂಗೆ ಮಾಡಾಕತ್ತಿದ್ವಿ. ಇಬ್ಬರು ಸೇರಿ ಮಾಡಿದ್ಕೆ ಎಷ್ಟೋ ಬೇಗ ಆಯಿತು. ಬೇಗ ಅಂದ್ರೂ 1 ಗಂಟೆ 1:30 ಆಯಿತು ಫ್ರೆಂಡ್ಸು. ಇಷ್ಟೇ ಇವತ್ತಿನ vlog. Thanks for watching. Bye friends.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.